ಧಾರವಾಡ ಜಿಲ್ಲೆಯ ಹುಬ್ಬಳ್ಳಿ ತಾಲೂಕಿನ ಅದರಗುಂಚಿ ಗ್ರಾಮದ ಶೈಕ್ಷಣಿಕ, ಆರ್ಥಿಕವಾಗಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ ಸಾಮಾಜಿಕ ನ್ಯಾಯ ನೀಡಿದ ಅದರಗುಂಚಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಅಮೃತ ಹಡಪದ ಅವರು ಮಾತನಾಡಿ, ನಮ್ಮೂರಿನಲ್ಲಿ ಉನ್ನತ ಶಿಕ್ಷಣ ಪಡೆಯುವ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಮತ್ತು ಸರ್ವಸದಸ್ಯರ ಸಲಹೆ ಸೂಚನೆ ಮೇರೆಗೆ ಸಭೆಯಲ್ಲಿ ಚರ್ಚಿಸಿ ನಿರ್ಧಾರ ಕೈಗೊಳ್ಳಲಾಗಿದೆ. ಎಸ್ಸಿ ಎಸ್ಟಿ 131 ವಿದ್ಯಾರ್ಥಿಗಳಿಗೆ ಬ್ಯಾಗ್ ವಿತರಣೆ ಕಾರ್ಯಕ್ರಮವನ್ನು ಶೀಘ್ರದಲ್ಲೇ ಮಾಡುತ್ತೇವೆ ಎಂದರು.
KPSC ಎಕ್ಸಾಮ್ಗೆ ಹೋಗ್ತಕ್ಕಂಥವು, IAS ಎಕ್ಸಾಮ್ಗೆ ಹೋಗ್ತಕ್ಕಂಥವು, ಅವ್ರಿಗೆ ಬೇರೆ ಬೇರೆ ಅಮೌಂಟ್ ಇರ್ತದೆ. ಅಂದರೆ ಎಕ್ಸಾಮ್ಗಳು KPSC ಎಕ್ಸಾಮ್ಗಳು ಮಾಡಲಿಕ್ಕೆ SC ST ಮಕ್ಕಳಾದರೆ ಅದು ಬೇರೆ ಇರ್ತೈತಿ. ಆಮೇಲೆ ಈ ಗ್ರಾಮ ಪಂಚಾಯತಿಯಿಂದ ಮನೆಗಳನ್ನ ಏನಾರ ಕೊಟ್ಟಿದ್ವಿ ಅಂತಂತಂದರೆ, ಅವು ಏನಾರು ಭಾಗಶಃ ಬಿದ್ದು ವಗೇರೆ ಹಿಂಗಾದರೆ ಅದಕ್ಕೂ ಸಹಿತ ನಾವು ಗ್ರಾಮ ಪಂಚಾಯತಿಯಿಂದ ಅನುದಾನ ಕೊಡಲಿಕ್ಕೆ ಐತಿ. ಆಮೇಲೆ ಡೆತ್ ಆದರೆ, SC ST ಅವರು ಡೆತ್ ಆದರೆ 10,000 ರೂಪಾಯಿ ಕೊಡಲಿಕ್ಕೆ ಅವಕಾಶ ಇದೆ ಗ್ರಾಮ ಪಂಚಾಯತಿಯಿಂದ. ಈ SC ST ಮಕ್ಕಳು ಫೀಸ್ ಕಟ್ಟಲಿಕ್ಕೆ, ಸೊ ಶಾಲಾ ಫೀ ಕಟ್ಟಲಿಕ್ಕೆ ಅವಕಾಶ ಐತ್ರಿ. ಆಮೇಲೆ ಈ ಡಿಪ್ಲೊಮಾ ಕೋರ್ಸು, ಇಂಜಿನಿಯರಿಂಗ್ ಕೋರ್ಸು, ಆಮೇಲೆ ಡಾಕ್ಟ್ರಿ ಕೋರ್ಸು ಓದಲಿಕ್ಕೆ ಬಂದಿರ್ತಾರೆ, ಅವ್ರಿಗೆ ಲ್ಯಾಪ್ಟಾಪ್ ಕೊಡಲಿಕ್ಕೆ ಸಹಿತ ಅವಕಾಶ ಐತಿ. ಬಟ್ ಅದ್ರ ಲಿಮಿಟ್ ಏನು ಅಂತಂದ್ರೆ 25,000 ಇರ್ತೈತೆ. ಅವರು ಉಳಿದಿರ್ತಕ್ಕಂಥ ಅಮೌಂಟನ್ನು ತಾವೇ ಸ್ವತಃ ಅವ್ರು ಬರ್ಸ್ಕೊಂಡು ಕೊಡ್ಬೋದು. ನಾವು ಅವ್ರ ಬಿಲ್ ಏನು ಅವ್ರು ಸಬ್ಮಿಟ್ ಮಾಡ್ತಾರೆ ನಮಗೆ, ಆ ಬಿಲ್ಲಲ್ಲಿ ನಾವು ಅದನ್ನು 25,000ಕ್ಕೆ ನಾವು ಕಡಿತಗೊಳಿಸಿ ಅವ್ರಿಗೆ ಚೆಕ್ಕನ್ನು ನಾವು ಕೊಡ್ತೇವೆ. ಉಳಿದಿರ್ತಕ್ಕಂಥ ಅಮೌಂಟನ್ನು ಅವರು ಅವರಿಂದನೇ ಬರ್ಸ್ಕೊಳ್ಬೇಕಾಗ್ತದೆ. ಡಿಗ್ರಿ ಆ ಥರದ್ದು ಪ್ರಾವಿಷನ್ ಇಲ್ಲ ರೀ. ಬಟ್ ಅಮೌಂಟ್ ಅಷ್ಟು ಕಲೆಕ್ಟ್ ನಮ್ಮಲ್ಲಿ ಜನರಿಂದ ನಾವೇನು ಕಲೆಕ್ಟ್ ಮಾಡ್ತೀವಿ ಅಮೌಂಟನ್ನು, ಆ ಥರದಲ್ಲಿ ಏನಾದ್ರು ಕಲೆಕ್ಟ್ ಆಗಿರ್ತಕ್ಕಂಥದ್ರಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಖರ್ಚು ವೆಚ್ಚಗಳನ್ನೆಲ್ಲ ತೆಗೆದು ಸ್ಯಾಲ್ರಿ ವಗೇರೆ, ಯಾಕಂದ್ರೆ 40% ಅಮೌಂಟನ್ನು ನಾವು ಸ್ಯಾಲ್ರಿ ಕೊಡಬೇಕಾಗತ್ತೆ ನಮ್ಮ ಪಂಚಾಯತಿಯಿಂದ. ಅದನ್ನು ಕೊಟ್ಟದನ್ನು ಬಿಟ್ಟು ಇನ್ನು ಉಳಿದಿರ್ತಕ್ಕಂಥ ಎಲ್ಲ ಇನ್ನು ಜಾಸ್ತಿ ಉಳಿತೈತಿ ನಮ್ಮಲ್ಲಿ ಫಂಡು ಅಂತ ಅನ್ನುವಂಥದ್ದಾದರೆ, ನಾವು ಏನಾದರೂ ಈ ಜನರಲ್ದವ್ರು ಯಾರೇ ಆಗಲಿ ಡೆತ್ ಆದರೆ ಅವ್ರಿಗೆ ಇಂತಿಷ್ಟು ಪರ್ಸೆಂಟ್ ಅಮೌಂಟ್ ಅಂತ ತಿಳ್ಕೊಂಡು ನಾವು ಗ್ರಾಮ ಪಂಚಾಯತಿಯಿಂದ ಠರಾವು ಮಾಡಿಕೊಂಡು ಕೊಡ್ಬೋದು. ಅಥವಾ ವಿಶೇಷವಾಗಿ ಏನಾದರೂ ಸೌಲಭ್ಯಗಳನ್ನು ಕಲ್ಪಿಸ್ಕೊಡ್ಲಿಕ್ಕೂ ಸಹಿತ ಅವಕಾಶ ಇರ್ತೈತೆ. ಅದು ಗ್ರಾಮ ಪಂಚಾಯತಿಯ ತೆರಿಗೆ ವಸೂಲಾತಿಯಲ್ಲಿ ಮಾಡ್ತಕ್ಕಂಥದ್ದಾಗಿರೋದ್ರಿಂದ ಅದರಲ್ಲೇ ನಾವು ಸಾರ್ವಜನಿಕ ಉದ್ದೇಶಕ್ಕಾಗಿ ನಾವು ಬಳಸ್ಕೊಳ್ಳಿಕ್ಕೆ ಅವಕಾಶ ಐತೆ.
ಅಷ್ಟ ಎಷ್ಟು ಜನ ಕೊಡತ್ತೀರಿ ಸರ?
ಒಟ್ಟ 131.
131 ರೀ?
131.
ಇವರು 10 ವರ್ಷಗಳಿಂದ ವಿವಿಧ ಗ್ರಾಮಗಳಲ್ಲಿ ಶೈಕ್ಷಣಿಕ, ಆರ್ಥಿಕವಾಗಿ ಹಿಂದುಳಿದ ಸಾಮಾಜಿಕ ನ್ಯಾಯ ನೀಡುತ್ತಾ ಬಂದಿದ್ದಾರೆ. ಇಂತಹ ಪಿಡಿಒ ಪ್ರತಿಯೊಂದು ಗ್ರಾಮದಲ್ಲಿ ಇದ್ದರೆ ಗ್ರಾಮ ಉದ್ಧಾರವಾಗುತ್ತದೆ ಎಂದು ಹೇಳಬಹುದು.